ಹಾಯ್ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಕಲ್ಲಂಗಡಿ ಹಣ್ಣಿನ ಜೊತೆ ಈ 3 ವಸ್ತುವನ್ನು ಸೇರಿಸಿ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಬಾಯಾರಿಕೆ, ಸುಸ್ತು ಕಡಿಮೆ ಆಗೋದಲ್ಲದೆ ದೇಹದ ಉಷ್ಣತೆಯನ್ನು ಕಮ್ಮಿಯಾಗಿಸಿ ದೇಹವನ್ನು ತಂಪಾಗಿಡುತ್ತೆ. ಹಾಗೆ ರುಚಿಯೂ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಈ 3 ವಸ್ತುಗಳು ಕೂಡ ಯಾವುದು ಅಂತ ನೋಡೋಣ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಜ್ಯೂಸ್ ಮಾಡೋದಕ್ಕೆ ನಾನು ಕಲ್ಲಂಗಡಿ ಹಣ್ಣಿನ ತುಂಡುಗಳನ್ನು 1.5 ಕಪ್ನಷ್ಟು ತೊಗೊಂಡಿದ್ದೇನೆ. ಹಣ್ಣನ್ನು ತುಂಡು ಮಾಡಿದ ಮೇಲೆ ಅದರ ಬೀಜ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಳ್ಳಿ. ನಂತರ ಇದಕ್ಕೆ ಹಾಕುವಂತಹ ಮೊದಲನೇ ವಸ್ತು ಅಂದರೆ ಪುದೀನ ಎಲೆ. ಸ್ವಲ್ಪ ಪುದೀನ ಎಲೆ ಹಾಕೋದ್ರಿಂದ ಈ ಪುದೀನ ಎಲೆ ದೇಹದ ಆಯಾಸ, ಒತ್ತಡವನ್ನು ನಿವಾರಣೆ ಮಾಡುತ್ತೆ ಮತ್ತು ಇದು ಜೀರ್ಣಶಕ್ತಿಗೂ ಕೂಡ ಅನುಕೂಲ ಆಗುತ್ತೆ. ಈಗ ಫಸ್ಟ್ ನಾವು ಇವೆರಡನ್ನು ಸೇರಿಸಿ ಚೆನ್ನಾಗಿ ರಸ ತಗೊಳ್ಬೇಕು. ಹಾಗಾಗಿ ಪುದೀನ ಎಲೆಯನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಹಾಗೆಯೇ ಈ ಕಲ್ಲಂಗಡಿ ಹಣ್ಣಿನ ತುಂಡುಗಳನ್ನು ಕೂಡ ಹಾಕ್ತಾ ಇದ್ದೀನಿ. ಇದರ ಜೊತೆಗೆ ರುಚಿಗೆ ಸಕ್ಕರೆಯ ಬದಲು ಬೆಲ್ಲ ಹಾಕ್ತಾ ಇದ್ದೀನಿ. ಬೆಲ್ಲವನ್ನು ನಾನಿಲ್ಲಿ 2 ಟೀ ಚಮಚದಷ್ಟು ಹಾಕ್ತಾ ಇದ್ದೀನಿ. ಇಷ್ಟು ರಸಕ್ಕೆ ಇದು ಸಾಕಾಗುತ್ತೆ. ಹಾಗೆಯೇ ಇಷ್ಟು ಕಲ್ಲಂಗಡಿ ಹಣ್ಣಿನಲ್ಲಿ ಒಂದು 3 ಗ್ಲಾಸ್ನಷ್ಟು ಜ್ಯೂಸ್ ಆಗುತ್ತೆ. ಇದಕ್ಕೆ ನೀರು ಹಾಕೋದೇನು ಬೇಡ, ಹಾಗೆಯೇ ನುಣ್ಣಗೆ ಇದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಬೀಜ ಏನಾದರೂ ಇದ್ದರೆ ಅದನ್ನು ಪಲ್ಸ್ ಮೋಡಲ್ಲಿ ಪಲ್ಸ್ ಮಾಡ್ಕೊಳ್ಳಿ, ಆವಾಗ ಬೀಜ ಪುಡಿ ಪುಡಿ ಆಗೋದಿಲ್ಲ. ಈಗ ನೋಡಿ, ಇದು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದಾಗಿದೆ. ಜ್ಯೂಸ್ ತುಂಬ ದಪ್ಪ ಇದೆ, ನೋಡ್ಬೋದು ನೀವಿಲ್ಲಿ. ಇದಕ್ಕೆ ನಾನು ಇನ್ನೂ ಕೂಡ ನೀರು ಹಾಕಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ತೀನಿ. ಸುಮಾರು 1 ಗ್ಲಾಸ್ನಷ್ಟು ನೀರು ಹಾಕ್ತಾ ಇದ್ದೀನಿ. ಅಥವಾ ನಿಮಗೆ ಜ್ಯೂಸ್ ಎಷ್ಟು ತೆಳ್ಳಗೆ ಬೇಕು ಅಷ್ಟು ನೀರು ಹಾಕೊಳ್ಳಿ. ಈಗ ಕೊನೆಯದಾಗಿ ಒಂದೆರಡು ವಸ್ತುವನ್ನು ಹಾಕಬೇಕು. ಅದರಲ್ಲಿ ಮೊದಲನೇದಾಗಿ ನಿಂಬೆ ರಸ. ನಿಂಬೆ ರಸ ಒಂದು 5-6 ಹನಿ ಹಾಕೊಳ್ಳಿ. ನಿಂಬೆ ರಸ ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನೀವು ಬೆಲ್ಲದ ಬದಲು ಸಕ್ಕರೆ ಹಾಕೋದಾದರೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ. ಬೆಲ್ಲ ಹಾಕಿದರೆ ಉಪ್ಪು ಹಾಕೋದು ಬೇಡ. ಆಮೇಲೆ ಇದಕ್ಕೆ ಕಾಮಕಸ್ತೂರಿ ಬೀಜ ಹಾಕ್ತಾ ಇದ್ದೀನಿ. ಕಾಮಕಸ್ತೂರಿ ಬೀಜವನ್ನು ಚೆನ್ನಾಗಿ ನೆನೆಸಿಟ್ಟು ಉಪಯೋಗಿಸ್ಕೊಳ್ಬೇಕು. ಸುಮಾರು 4 ಗಂಟೆ ಅಥವಾ ಇದನ್ನು ರಾತ್ರಿ ಇಡೀ ನೆನೆಸಿಟ್ಕೊಳ್ಬೇಕಾಗತ್ತೆ. ಇದನ್ನೊಂದು 2 ಸ್ಪೂನ್ನಷ್ಟು ಹಾಕ್ತಾ ಇದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಕಾಮಕಸ್ತೂರಿ ಬೀಜ ದೇಹವನ್ನು ತಂಪಾಗಿಡುತ್ತೆ. ಆಮೇಲೆ ಮಲಬದ್ಧತೆ ಇರುವವರಿಗಂತೂ ತುಂಬಾ ಒಳ್ಳೆಯದು. ನಂತರ ಇದು ತುಂಬ ಜೀರ್ಣಕಾರಿ ಕೂಡ, ನಾರಿನಂಶ ಇದರಲ್ಲಿ ಜಾಸ್ತಿ ಇದೆ. ಈಗ ಜ್ಯೂಸನ್ನು ನಾನು ಲೋಟಕ್ಕೆ ಹಾಕ್ತಾ ಇದ್ದೀನಿ. ನಾನು ಸ್ವಲ್ಪ ಇದನ್ನು ದಪ್ಪನೇ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಇನ್ನೂ ಕೂಡ ಸ್ವಲ್ಪ ನೀರು ಹಾಕಿ ತೆಳ್ಳಗೆ ಮಾಡ್ಕೊಳ್ಬೋದು. ಕಲ್ಲಂಗಡಿ ಹಣ್ಣನ್ನು ತಿಂದರೆ ಒಳ್ಳೆಯದು, ಆದರೆ ರಸ ಮಾಡಿ ಅದನ್ನು ಸೋಸ್ಕೊಳ್ಬಾರ್ದು, ಹಾಗೇ ಕುಡಿಬೇಕು. ಅದಕ್ಕೆ ಅದರ ಬೀಜವನ್ನೆಲ್ಲ ತೆಗೆದುಬಿಟ್ಟು ನಾವು ಅದನ್ನು ಗ್ರೈಂಡ್ ಮಾಡಿಕೊಂಡ್ರೆ ಆವಾಗ ಸೋಸುವಂತಹ ಅಗತ್ಯ ಇರೋದಿಲ್ಲ, ನಾರಿನಂಶ ಎಲ್ಲ ಹಾಗೇ ಇರುತ್ತೆ. ಹಾಗೆಯೇ ಈ 3 ವಸ್ತುಗಳನ್ನು ಸೇರಿಸಿ ನಾವು ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಖಂಡಿತ ಇದನ್ನು ಉಪಯೋಗಿಸ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.